ಕುಷ್ಟಗಿ ಪಟ್ಟಣದ ಎನ್ಸಿಎಚ್ ಪ್ಯಾಲೇಸ್ನಲ್ಲಿ ಕೊಪ್ಪಳ ಜಿಲ್ಲಾ ಶಾಮಿಯಾನ ಡೆಕೋರೇಷನ್ ಧ್ವನಿ ಮತ್ತು ಬೆಳಕು ಕ್ಷೇಮಾಭಿವೃದ್ಧಿ ಸಂಘ ಕೊಪ್ಪಳ ಹಾಗೂ ಕುಷ್ಟಗಿ ತಾಲೂಕು ಶಾಮಿಯಾನ ಡೆಕೋರೇಷನ್ ಧ್ವನಿ ಮತ್ತು ಬೆಳಕು ಕ್ಷೇಮಾಭಿವೃದ್ಧಿ ಸಂಘದ ಸಂಯುಕ್ತಾಶ್ರಯದಲ್ಲಿ ಸೋಮವಾರ ಕೃಷ್ಣಗಿರಿ ಉತ್ಸವ ಜರುಗಿತು. ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಪಾಟೀಲ್ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಇದೊಂದು ಜಾಣತನದ ವ್ಯಾಪಾರವಾಗಿದೆ. ಅದ್ಧೂರಿಯಾಗಿ ಶಾಮಿಯಾನ ಹಾಕ್ರಿ, ಸ್ವಲ್ಪ ರಿಯಾಯಿತಿಯಲ್ಲಿ ರೊಕ್ಕ ತೆಗೆದುಕೊಳ್ಳ್ರಿ. ಗ್ರಾಹಕರಿಗೆ, ರೈತರಿಗೆ ಕಡಿಮೆ ತೆಗೆದುಕೊಳ್ಬೇಕು. ನೀವು ಬದುಕಬೇಕು, ಇತರರು ಬದುಕಬೇಕು. ಜಾಣತನದಿಂದ ವ್ಯವಹರಿಸಬೇಕು. ಜೀವದ ಅಂಗ ತೊರೆದು ಶಾಮಿಯಾನ ಕೆಲಸ ಮಾಡ್ತಿರುವ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಕಾರ್ಮಿಕರಿಗೆ ರಕ್ಷಣೆ, ಭದ್ರತೆ ನೀಡಬೇಕು ಎಂದರು. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೆ ಮಹೇಶ್, ಮಾಜಿ ಸಚಿವ ಅಮರೇಗೌಡ ಪಾಟೀಲ್, ತುಂಗಭದ್ರಾ ಅಣೆಕಟ್ಟು ಪ್ರದೇಶಾಭಿವೃದ್ಧಿ ಅಧ್ಯಕ್ಷ ಹಸನ್ ಸಾಬ್ ದೋಟಿಹಾಳ, ಜಿಲ್ಲಾ ಶಾಮಿಯಾನ ಡೆಕೋರೇಷನ್ ಧ್ವನಿ ಮತ್ತು ಬೆಳಕು ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾ ಅಧ್ಯಕ್ಷ ಫಕೀರಪ್ಪ ಹೊಸವಕ್ಕಲ್ ಮಾತನಾಡಿದರು. ಕೊಪ್ಪಳ ಜಿಲ್ಲಾ ಶಾಮಿಯಾನ ಡೆಕೋರೇಷನ್ ಧ್ವನಿ ಮತ್ತು ಬೆಳಕು ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾ ಅಧ್ಯಕ್ಷ ಫಕೀರಪ್ಪ ಹೊಸವಕ್ಕಲ್, ಮಾರುತಿ ಚರಾರಿ, ಕುಷ್ಟಗಿ ತಾಲೂಕು ಅಧ್ಯಕ್ಷ ಪ್ರದೀಪ್ ಪುಡೂರು, ನಾಗಪ್ಪ ಹೊಸವಕ್ಕಲ್, ನಿಯೋಜಿತ ರಾಜ್ಯಾಧ್ಯಕ್ಷ ಅಬ್ದುಲ್ ಕರೀಂ ಅತ್ತಾರ್, ಸಂಸ್ಥಾಪಕ ಮೈಬೂಬ್ ಸಾಬ್ ಮುಲ್ಲಾ, ಪ್ರಧಾನ ಕಾರ್ಯದರ್ಶಿ ಗುಂಡಯ್ಯ ಸ್ವಾಮಿ ಹಿರೇಮಠ್, ಸಂಘಟನಾ ಕಾರ್ಯದರ್ಶಿ ಕೆಬಿಎನ್ ರಾಜಾಸಾಬ್ ಮಂಜುನಾಥ್ ಸೇರಿದಂತೆ ಕೊಪ್ಪಳ ಜಿಲ್ಲಾ ಶಾಮಿಯಾನ ಡೆಕೋರೇಷನ್ ಧ್ವನಿ ಮತ್ತು ಬೆಳಕು ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು ಹಾಗೂ ಗಣ್ಯರು ಉಪಸ್ಥಿತರಿದ್ದರು. ಕೃಷ್ಣಗಿರಿ ಉತ್ಸವ ಅಧ್ಯಕ್ಷತೆ.
ಪೆಂಡಲ್ಗಳನ್ನು ಹಾಕ್ತಕ್ಕಂಥ ನಿಜವಾಗ್ಲೂ ಕೂಡ ಬಹಳ ಸಾಹಸ ಐತಿ. ಯಾಕಂದ್ರೆ ನಿಜ ನೋಡ್ತಿರ್ತೀವಿ ನಾವು, ಬಹಳ ಶ್ರಮ ಪಡ್ತಿದ್ದಾರೆ ಈ, ಈ ಒಂದು ಕಾರ್ಮಿಕರು. ಏನೋ ಯಾವ್ದಾದ್ರು ಶಾಮಿಯಾನ ಹಾಕ್ಬೇಕು ಅಂತ ಹೇಳಿ ಹಗಲಿ ರಾತ್ರಿ ಹಾಕ್ಬೇಕು, ಮ್ಯಾಲೆ ಹತ್ತಬೇಕು, ಜೀವದ ಅಂಗನ್ನು ತೊರೆದು ತಾವು ಕೆಲಸ ಮಾಡ್ತೀವಿ. ಕಾರ್ಮಿಕ ನಿಜ ಕೂಡ ಬಹಳ ಸಾಹಸವಾಗಿರ್ತಕ್ಕಂಥದ್ದು ಇದು. ಯಾಕಂದ್ರೆ ಮ್ಯಾಲೆ ಹತ್ತಿ ಬೋರ್ಡ್ ಹಿಡಿಬೇಕು, ಏನು ಹೆಚ್ಚು ಕಮ್ಮಿ ಆಯ ತಪ್ಪಿದ್ರೆ ನಿಜವಾಗ್ಲೂ ಕೂಡ ಅವ್ರಿಗೆ ಬಹಳ ಡೇಂಜರ್ ಇರ್ತದೆ. ಎಲ್ಲ ರಿಸ್ಕ್ ತಗೊಂಡು ಏನ್ ಮಾಡ್ತಿದ್ರೆ ನಿಜವಾಗ್ಲೂ ಈ ಒಂದು ಈ ಸಮಾವೇಶ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ವಂದನೆ ಅಭಿನಂದನೆಯನ್ನು ಕೂಡ ಈ ಸಂದರ್ಭದಲ್ಲಿ ಅರ್ಪಿಸಲಿಕ್ಕೆ ಇಚ್ಛೆ ಪಡ್ತೀನಿ. ಅವರ ಕಾರ್ಮಿಕರ ಜೀವ ರಕ್ಷಣೆಯ ಜೊತೆಗೆ ಅವರ ಭದ್ರತೆ, ಅದ್ರ ಜೊತೆಗೆ ನಿಮ್ಮ ವ್ಯಾಪಾರ ಕುದುರಿಸ್ತಕ್ಕಂಥ ಎರಡೂ ಆಗ್ಬೇಕು. ಎಷ್ಟು ಇದರಲ್ಲಿ ತ್ರಾಸ ಇರ್ತದೆ ಅಷ್ಟೇ ಲಾಭ ಇರ್ತದೆ, ಎಷ್ಟು ಲಾಭ ಇರ್ತದೆ ಅಷ್ಟೇ ತೊಂದರೆ, ಲಾಭಕ್ಕಿಂತ ತೊಂದರೆ ಬಹಳ ಅಂತ ನಾನು ಅನ್ಕೊಂಡಿದ್ದೀನಿ. ಆ ರೀತಿ ಆಗದವರಿಗೆ ಬಹಳ ಜಾಗರೂಕತೆಯಿಂದ ಇದು ಇದನ್ನು ಮಾಡ್ಬೇಕು ಅಂತಕ್ಕಂಥದ್ದನ್ನ ಹೇಳ್ತೀನಿ. ಯಾಕಂದ್ರೆ ಅವಾಗ ನಾವೆಲ್ಲ ಒಂದೊಂದು ಪೆಂಡಲ್ ನೋಡ್ತೀವಿ,
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.